ಸರ್ವರಿಗೂ ಶುಭೋದಯ ಹಾಗೂ ನಮಸ್ಕಾರಗಳು. ನಾನು ನಿಮ್ಮ ಲತಾಜಗದೀಶ್. ನಮ್ಮ ಭಜನಾ ಗುಂಪಿನಲ್ಲಿ ನಡೀತಾ ಇರೋಂತಹ ತಿಂಗಳ ವಿಶೇಷ ಕಾರ್ಯಕ್ರಮದಲ್ಲಿ ಇಂದು ಭಕ್ತ ಶಿರೋಮಣಿ ಅಣ್ಣಮಾಚಾರ್ಯರ ಕೃತಿಗಳನ್ನು ಹಾಡುವಂತಹ ಕಾರ್ಯಕ್ರಮ ಇದು. ನಮ್ಮ ತಿಂಗಳ ವಿಶೇಷ ಕಾರ್ಯಕ್ರಮದ ಎರಡನೇ ಸಂಚಿಕೆ. ಎಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಎಲ್ಲರೂ ಇಂದು ಅಣ್ಣಮಾಚಾರ್ಯರ ರಚನೆಯ ಹಾಡುಗಳನ್ನು ಹಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಡಿನ ವಿಡಿಯೋದಲ್ಲಿ ತಪ್ಪದೆ ಕ್ರಮ ಸಂಖ್ಯೆಯನ್ನು ಹಾಕಿ ಹಾಗೂ ಹಾಡಿನ ಅರ್ಥವನ್ನು ಸ್ವಲ್ಪ ಮಟ್ಟಿಗಾದರೂ ಹೇಳಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ತೆಲುಗು ಭಾಷೆ ಎಲ್ಲರಿಗೂ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಹಾಡಿನ ಅರ್ಥ ಹೇಳಿದ್ರೆ ಎಲ್ರಿಗೂ ಅರ್ಥ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ರೀತಿ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈಗ ಅಣ್ಣಮಾಚಾರ್ಯರ ಬಗ್ಗೆ ಒಂದೆರಡು ಮಾತನಾಡಿ ಅವರಿಗೆ ನಮನವನ್ನು ಸಲ್ಲಿಸೋಣಂತೆ. ಇಂದು ಆ ಸೌಭಾಗ್ಯ ನನಗೆ ಸಿಕ್ಕಿದೆ, ನಾನು ಮಾತಾಡ್ತಾ ಇದ್ದೀನಿ. ಅಣ್ಣಮಾಚಾರ್ಯರು ಮೇ 8ನೇ ತಾರೀಕು 1408ರಲ್ಲಿ ತಳ್ಳಪಾಕ ಅನ್ನೋ ಊರಿನಲ್ಲಿ ಜನಿಸ್ತಾರೆ. ಅವರ ತಂದೆ ಹೆಸರು ತಳ್ಳಪಾಕ ನಾರಾಯಣಸೂರಿ ಹಾಗೂ ತಾಯಿ ಅಕ್ಕಮಾಂಬ. ಅವರು ತಮ್ಮ ವಿದ್ಯಾಭ್ಯಾಸವನ್ನು ಅಹೋಬಲ ಆದಿವನ್ ಶಟಕೋಪಯತಿ ಅವರಲ್ಲಿ ವೇದಾಂತ ಅಭ್ಯಾಸವನ್ನು ಮಾಡ್ತಾರೆ. ಅಣ್ಣಮಾಚಾರ್ಯರು ಚಿಕ್ಕ ವಯಸ್ಸಿಂದನೂ ಗೋವಿಂದನ ಮಹಾನ್ ಭಕ್ತರು. ಅವರು ಬಹಳಷ್ಟು ರಚನೆಗಳನ್ನು ಮಾಡ್ತಾರೆ ಸಂಸ್ಕೃತ ಹಾಗೂ ತೆಲುಗು ಭಾಷೆಯಲ್ಲಿ. ಅಣ್ಣಮಾಚಾರ್ಯರ ಪ್ರತಿಭೆಗೆ ಮೆಚ್ಚಿ ಕಾಳವಗುಂಡ ನರಸಿಂಹರಾಯರು ಟಂಗಟೂರು ಅನ್ನುವಲ್ಲಿ ಆಸ್ಥಾನ ಕವಿಯನ್ನಾಗಿ ನೇಮಕ ಮಾಡ್ಕೋತಾರೆ. ಅವ್ರಿಗೆಲ್ಲ ಅನ್ಸುತ್ತೆ, ಅಣ್ಣಮಾಚಾರ್ಯರು ಆಡಿದ ಮಾತೆಲ್ಲ ಅಮೃತ ಕಾವ್ಯ, ಅವ್ರು ಹಾಡೋ ಹಾಡೆಲ್ಲ ಅಮೃತ ಗಾನ ಅಂತ ಅಲ್ಲಿನ ಪ್ರಜೆಗಳೆಲ್ಲ ಕೊಂಡಾಡ್ತಾ ಇರ್ತಾರೆ. ಹೀಗೆ ಇರಬೇಕಾದಂಥ ಸಮಯದಲ್ಲಿ ಒಮ್ಮೆ ವಿಜಯನಗರದ ಪ್ರಭುಗಳು ಅಂದರೆ ನರಸಿಂಹರಾಯರು ಅಣ್ಣಮಾಚಾರ್ಯರನ್ನ ಕೇಳ್ತಾರೆ, ನನ್ನ ಬಗ್ಗೆ ಒಂದು ಶೃಂಗಾರ ಕೀರ್ತನೆಯನ್ನು ಮಾಡಿ ಹಾಡಬೇಕು ಅಂತ ಕೇಳ್ಕೊತಾರೆ. ಆಗ ಅಣ್ಣಮಾಚಾರ್ಯರು, ಕ್ಷಮಿಸಿ ಕ್ಷಮಿಸಿ, ನಾನು ಹರಿ ಮುಕುಂದನನ್ನು ಹೊಗಳುವ ಈ ನನ್ನ ಜಿಹ್ವೆ ಇಂತಹ ರಚನೆಯನ್ನು ಮಾಡಲಾರದು ಅಂತ ಕ್ಷಮಿಸಿ ಅಂತ ಕೇಳ್ಕೊತಾರೆ. ಆಗ ರಾಜರ ಮಾತಿಗೆ ತುತ್ತಾಗಿ ಅಲ್ಲಿಂದ ಹೊರಟು ತಿರುಪತಿಗೆ ಬರ್ತಾರೆ ಅಣ್ಣಮಾಚಾರ್ಯರು. ಅಣ್ಣಮಾಚಾರ್ಯರಿಗೆ ಗುರು ಉಪದೇಶ ಮತ್ತು ಮದುವೆ ಎಲ್ಲ ತಿರುಪತಿನಲ್ಲೇ ಆಗತ್ತೆ. ತಿರುಪತಿನಲ್ಲಿ ಅವರು ವೆಂಕಟೇಶ್ವರ ಅನ್ನೋ ಅಂಕಿತನಲ್ಲಿ ಸಹಸ್ರಾರು ರಚನೆಗಳನ್ನು ಮಾಡ್ತಾರೆ. ಅವರ ಹಾಡುಗಳನ್ನು ತಿರುಪತಿನಲ್ಲಿ ಸುಪ್ರಭಾತ ಸಮಯದಲ್ಲಿ ಹಾಡ್ತಾರೆ.
ಇಂದಿಗೂ ಕೂಡ. ಅವರ ಕೀರ್ತನೆಗಳ ತಾಮ್ರ ಫಲಕ ಕೂಡ ತಿರುಪತಿ ದೇವಸ್ಥಾನದಲ್ಲಿ ಇಂದಿಗೂ ಇದೆ ಅಂತ ಕೇಳಲ್ಪಟ್ಟಿದೆ. ಅಣ್ಣಮಾಚಾರ್ಯರ ಮಗ ಪೆದ್ದ ತಿರುಮಲಾಚಾರ್ಯ ಹಾಗೂ ಅವರ ಮೊಮ್ಮಗ ತಳ್ಳಪಾಕಂ ಚಿನ್ನಯ್ಯ, ಈ ಮೂರು ಜನನೂ ಸೇರಿ ಸುಮಾರು 30,000 ಅಂದರೆ 30,000ಕ್ಕೂ ಅಧಿಕವಾಗಿ ಸಂಸ್ಕೃತ ಹಾಗೂ ತೆಲುಗು ಭಾಷೆಯಲ್ಲಿ ಮಾಡಿರ್ತಾರೆ. ಇವರ ಹಾಡುಗಳೆಲ್ಲ ಭಜನಾ ಪದ್ಧತಿಯಲ್ಲಿ ಇರೋದರಿಂದ ಇವರನ್ನು ಭಜನಾ ಪದ್ಧತಿಯ ಮೂಲ ಪುರುಷ ಅಂತ ಕೂಡ ಕರೀತಾರೆ. ಅವರ ರಚನೆಗಳು ಅಂದರೆ ಸಂಸ್ಕೃತ ಹಾಗೂ ತೆಲುಗು ಭಾಷೆಯಲ್ಲಿರತ್ತೆ ಅಂತ ಈಗಾಗಲೇ ತಿಳಿಸಿದೆ. ಅದರಲ್ಲಿ ವೆಂಕಟಾಚಲ ಮಹಾತ್ಮೆ ಅನ್ನೋದು ಸಂಸ್ಕೃತದಲ್ಲಿದೆ ಹಾಗೂ ಸಂಕೀರ್ತನ ಲಕ್ಷಣ ಅನ್ನೋದನ್ನು ಕೂಡ ಅವರು ಸಂಸ್ಕೃತದಲ್ಲಿ ರಚನೆ ಮಾಡ್ತಾರೆ. ದ್ವಿಪದ ರಾಮಾಯಣ, ವಾಲ್ಮೀಕಿ ರಾಮಾಯಣ, ಶೃಂಗಾರ ಮಂಜರಿ, ವೆಂಕಟೇಶ್ವರ ಶತಕ ಇವುಗಳನ್ನೆಲ್ಲ ಅವರು ರಚನೆ ಮಾಡಿರುವ ಹೆಸರಾಂತ ಗ್ರಂಥಗಳು. ಅವರು ಶೃಂಗಾರ ಮಂಜರಿ ಅನ್ನೋ ಗ್ರಂಥವನ್ನು ರಚನೆ ಮಾಡುವಾಗ ಬೆಟ್ಟ ಹತ್ತುವಾಗ ಮಾಡ್ಕೊಂಡು ಬರ್ತಾರೆ. ಅದರ ಪ್ರತಿಯೊಂದು ಪದ್ಯದಲ್ಲೂ ಅವರ ಅಂಕಿತ ವೆಂಕಟೇಶ್ವರ ಬಂದಿದೆ. ಪ್ರತಿಯೊಂದು ಪದ್ಯದಲ್ಲೂ ಅವರ ಅಂಕಿತ ಬಂದಿರೋದು ಹೆಚ್ಚುಗಾರಿಕೆ ಅದರಲ್ಲಿ. ಈ ಕವಿತೆನ ಆಶು ಕವಿತೆ ಅಂತ ಕೂಡ ಕರೀತಾರೆ. ಪುರಂದರದಾಸರು ತಿರುಪತಿಗೆ ಹೋದಾಗ ವೃದ್ಧಾಪ್ಯ, ಅಲ್ಲಿ ಅಣ್ಣಮಾಚಾರ್ಯರು ಕಾಣಿಸ್ತಾರೆ. ಅವ್ರಿಗೆ ಅಣ್ಣಮಾಚಾರ್ಯರಲ್ಲಿ ಸ್ವಾಮಿ ವೆಂಕಟೇಶ್ವರನ ರೂಪವೇ ಕಾಣುತ್ತೆ. ಅಣ್ಣಮಾಚಾರ್ಯರಿಗೂ ಕೂಡ ಪುರಂದರದಾಸರನ್ನ ನೋಡಿದ ತಕ್ಷಣ ಪಾಂಡುರಂಗ ವಿಠಲನ ನೋಡ್ತಾ ಇದ್ದೀನೇನೋ ಅನ್ನೋ ಅನುಭವ ಆಗುತ್ತೆ. ಹೇಗಿದೆ ನೋಡಿ ಭಕ್ತ ಶಿರೋಮಣಿಗಳ ಅನುಭವ ಅಲ್ವಾ? ಅಣ್ಣಮಾಚಾರ್ಯರು ಫೆಬ್ರವರಿ 23, 1503ರಲ್ಲಿ ದೈವಾಧೀನರಾಗ್ತಾರೆ. ಅಣ್ಣಮಾಚಾರ್ಯರ 13ನೇ ಸಂತತಿ ಈಗಲೂ ಕೂಡ ತಿರುಪತಿನಲ್ಲಿ ಇದ್ದಾರೆ ಅಂತ ಕೇಳಿ ಬಂದಿದೆ. ಅವರ ಹಾಡುಗಳನ್ನು ತಿರುಪತಿನಲ್ಲಿ ಒಂದು ಕಮಿಟಿ ಇರತ್ತೆ. ಆಗ ಡಾಕ್ಟರ್ ಎಂ ಬಾಲಮುರಳಿ ಕೃಷ್ಣ ಅವರಲ್ಲಿ ಅಧ್ಯಕ್ಷರಾಗಿರ್ತಾರೆ. ಭಾರತ ರತ್ನ MS Subbulakshmi ಅಮ್ಮ ಅವರ ಕೈಲಿ ಅಣ್ಣಮಾಚಾರ್ಯರ ಕೃತಿಗಳನ್ನು ತಿರುಪತಿಯಲ್ಲಿ ಬಿಡುಗಡೆ ಮಾಡಿಸ್ತಾರೆ. ಆಗಿಂದಾನೇ ನಮಗೆಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ ಅಣ್ಣಮಾಚಾರ್ಯರ ಹಾಡುಗಳು ಗೊತ್ತಾಗಿದ್ದು. ಉದಾಹರಣೆಗೆ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣನೇ ಶ್ರೀಪಾದವೇ ಶರಣು. ಭಾವಯಾಮಿ ಗೋಪಾಲ ಬಾಲಂ ಮನಸೇವಿತಂ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಹಾಡು. నానాటి బ్రతుకు నాటకము కానక కన్నది కైవల్యము, ನಾನಾದಿ ಬ್ರతుಕು ನಾಟಕಮು. ಇಂತಹ ಅಣ್ಣಮಾಚಾರ್ಯರ ಕೃತಿಗಳನ್ನು ನಮ್ಮ ಗುಂಪಿನಲ್ಲಿ ಇಂದು ಗಾಯನ ಮಾಡ್ತಾ ಇದ್ದೀವಿ ಅಂದರೆ ನಾವು ನಿಜವಾಗ್ಲೂ ಎಂಥ ಪುಣ್ಯವಂತರಲ್ವಾ. ಇಂತಹ ಸುಂದರವಾದ ಕಾರ್ಯಕ್ರಮ, ಭಕ್ತಿಪೂರ್ವಕವಾದ ಕಾರ್ಯಕ್ರಮ. ಅಣ್ಣಮಾಚಾರ್ಯರಿಗೆ ನಮನವನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ಲರನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ಕಾರ. ನಾನು ನಿಮ್ಮ ಲತಾಜಗದೀಶ್.